Hi friends, welcome to Kavitha Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ತುಂಬಾ ಹಳೆ ಹೆಂಚನ್ನ ಯಾವ ಥರ ನೀವು ಸುಲಭವಾಗಿ ಕ್ಲೀನ್ ಮಾಡ್ಕೋಬೋದು, ಅದೇ ಥರ ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ. ನೋಡಿ ಫ್ರೆಂಡ್ಸ್, ಅದರಲ್ಲಿ ಮೊದಲನೇದಾಗಿ ನಿಮಗೆ ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಹೆಂಚು ತುಂಬಾ ಹಳೇದಿದು. ಇದನ್ನು ಯಾವ ಥರ ನೀವು ಸುಲಭವಾಗಿ ಕ್ಲೀನ್ ಮಾಡ್ಕೋಬೋದು ಅಂತ ನೋಡಿ. ತುಂಬಾ ತುಕ್ಕಿಡಿದಿದೆ ಇದು. ಇದನ್ನು ನೋಡಿ, ನೀವೇನು ಮಾಡಬೇಕಂದ್ರೆ ಗ್ಯಾಸ್ ಫ್ಲೇಮ್ನ ಆನ್ ಮಾಡಿ ಇದನ್ನು ನೋಡಿ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ, ಜಾಸ್ತಿ ಹೈ ಫ್ಲೇಮಲ್ಲೇ ಇಡೋಕ್ಕೆ ಹೋಗಬೇಡಿ. ನೋಡಿ, ಸ್ವಲ್ಪ ಮೀಡಿಯಮ್ ಆಗಿ ಇಟ್ಕೊಂಡ್ಬಿಟ್ಟು ನೀವು ಇದನ್ನು ಸ್ವಲ್ಪ ಬಿಸಿ ಮಾಡುವಾಗ ನೀವು ಇದಕ್ಕೆ ಏನು ಹಾಕ್ಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಜಾಸ್ತಿ ಉಜ್ಜಿ ತೊಳೆಯೋ ಅವಶ್ಯಕತೆಯೂ ಇಲ್ಲ. ನೋಡಿ ಯಾವ ಥರ ಇದೆ ಅಂತ ನೀವೇ ನೋಡ್ಬೋದು. ಇದು ಮತ್ತೆ ಯಾವ ಥರ ಇರುತ್ತೆ ಅಂತಲೂ ನೀವು ನೋಡ್ಬೋದು ಫ್ರೆಂಡ್ಸ್. ತುಂಬಾ ಬೇಗ ಕ್ಲೀನ್ ಆಗೋಗುತ್ತೆ ನೀವು ಈ ಥರ ಮಾಡಿದ್ದೆ ಆದರೆ. ನೋಡಿ, ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಇದಕ್ಕೆ ಸ್ವಲ್ಪ ಸೋಡಾ ಹಾಕ್ಕೊಬೇಕಾಗತ್ತೆ. ನೀವು ರೆಗ್ಯುಲರ್ ಆಗಿ ಅಡುಗೆಗೆ ಬಳಸ್ತಿರಲ್ಲ ಸೋಡಾ, ಅದೇ ಸೋಡಾನ ನೀವು ಇದಕ್ಕೆ ಹಾಕ್ಕೊಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಪೂರ್ತಿ ಹೆಂಚ್ ಮೇಲೆ ಪೂರ್ತಿ ನೀವು ಈ ಥರ ಹಾಕ್ಕೊಬೇಕಾಗತ್ತೆ. ಹಾಕಿದ್ದಾದ್ಮೇಲೆ ನೀವೇನು ಮಾಡ್ಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಸ್ವಲ್ಪ ಬಿಸಿ ಆಗ್ತಾನೆ ಇರಲಿ, ಫ್ಲೇಮ್ನ ಆಫ್ ಮಾಡೋಕ್ಕೆ ಹೋಗಬೇಡಿ. ಬಿಸಿ ಆಗ್ತಿದ್ದಂಗೆ ಇದರಲ್ಲಿ ಸ್ವಲ್ಪ ನೀವು ವೆನಿಗರ್ನ ಹಾಕ್ಕೊಬೇಕಾಗತ್ತೆ. ವೆನಿಗರ್ ಹಾಕ್ಬಿಟ್ಟು ನೋಡಿ, ಇದನ್ನು ಚೆನ್ನಾಗಿ ಎಲ್ಲ ಕಡೆ ಆಗೋ ಥರ ಹಾಕ್ಕೊಬೇಕಾಗತ್ತೆ. ಪೂರ್ತಿ ಪೂರ್ತಿ ಹೆಂಚಿಗೆ ಆಗಬೇಕು ಆ ಥರ ನೀವು ಪೂರ್ತಿ ಹಾಕ್ಕೊಂಬಿಡಿ. ಹಾಕಿದ್ದಾದ್ಮೇಲೆ ಎಲ್ಲ ಕಡೆ ನೀವು ಇದನ್ನು ಸ್ಪ್ರೆಡ್ ಮಾಡಿಕೊಂಡು ಒಂದೆರಡು ನಿಮಿಷ ಹಾಗೆ ಬಿಡಿ. ಅದಾದಮೇಲೆ ನೀವೇನಾದರೂ ಒಂದು ಸ್ಕ್ರಬ್ಬರ್ ತಗೊಂಡು ನೀವೇನಾದರೂ ಲೈಟಾಗಿ ಸ್ವಲ್ಪ ಉಜ್ಜಿದ್ದು ಅಂದರೆ ಪರವಾಗಿಲ್ಲ ಫ್ರೆಂಡ್ಸ್, ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ, ಎಲ್ಲ ಕಡೆ ಈ ಥರ ಸ್ಪ್ರೆಡ್ ಮಾಡ್ಕೊಂಬಿಡಿ ಪೂರ್ತಿ. ಅಂದರೆ ಒಂದು ಸ್ಪೂನ್ ತಗೊಂಡು ನೋಡಿ, ನಾನು ತೋರಿಸ್ತಿದ್ದೀನಲ್ಲ, ಇದೇ ಥರ ನೀವು ಎಲ್ಲ ಕಡೆ ಇದನ್ನು ನೀವು ಹಾಕ್ಕೊಬೇಕಾಗತ್ತೆ, ಮಿಕ್ಸ್ ಮಾಡಬೇಕಾಗತ್ತೆ. ಸೋಡಾ ಮತ್ತು ವೆನಿಗರ್ ಎರಡು ಚೆನ್ನಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಆಗಿದ್ದಾದಮೇಲೆ ಇದನ್ನು ಇನ್ನೂ ಜಾಸ್ತಿ ಬಿಸಿ ಮಾಡೋ ಅವಶ್ಯಕತೆನೇ ಇಲ್ಲ. ಈಗ ಫ್ಲೇಮ್ನ ನೀವು ಆಫ್ ಮಾಡ್ಕೊಬೋದು ಬೇಕಾದರೆ. ಹೆಂಚ್ ಯಾಕಂದರೆ ಒಂದ್ಸಲ ಬಿಸಿ ಆಗಿದೆ ಅಂದರೆ ಅದು ತುಂಬ ಹೊತ್ತು ಬಿಸಿನೇ ಇರುತ್ತೆ. ನೋಡಿ, ಸ್ವಲ್ಪ ಇದನ್ನು ಇದೇ ಥರ ನೀವು ಮಾಡಿದ್ದಾದಮೇಲೆ ಒಂದು 2 ನಿಮಿಷ ನೀವು ಬಿಟ್ಟರು ಸಾಕು. ನೋಡಿ, ಈ ಥರ ಅಂದಿದ ತಕ್ಷಣ ಅದು ಕರೆ ಏನೇ ಇದ್ದರೂ ತುಂಬ ನೀಟಾಗಿ ಎದ್ದು ಬಂದ್ಬಿಡುತ್ತೆ. ಇದರಲ್ಲಿ ಹಾಕಿರೋ ಸೋಡಾ ವೆನಿಗರ್ ಎರಡೂ ಅಷ್ಟೇ ತುಂಬಾ ನೀಟಾಗಿ ಕೊಳೆ ಅಥವಾ ಕರೆ ಏನೇ ಇದ್ದರೂ ತೆಗೆಯೋದಕ್ಕೆ ತುಂಬ ಸುಲಭವಾಗಿ ಕೆಲಸ ಮಾಡುತ್ತೆ. ನೋಡಿ, ನೀವು ಜಾಸ್ತಿ ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆನೇ ಇಲ್ಲ. ಲೈಟಾಗಿ ಈ ಥರ ನೀವು ಸ್ಕ್ರಬ್ ಮಾಡಿದ್ರು ಸಾಕು, ತುಂಬ ನೀಟಾಗಿ ಬಂದ್ಬಿಡುತ್ತೆ. ನೋಡಿ, ನಾನು ಜಾಸ್ತಿ ಏನು ಉಜ್ಜುತ್ತಾ ಇಲ್ಲ. ಅದು ಮೇಲೆ ಏನೇನು ಕರೆ ಇದ್ದಿದೆಯೋ ಮೇಲೆ ಅದನ್ನೆಲ್ಲ ಪೂರ್ತಿ ನಾನು ಲೈಟಾಗಿ ಈ ಥರ ಅಂದ್ಕೊತಾ ಇದ್ದೀನಿ. ಅಂದ್ಬಿಟ್ಟು ನೀವು ತೊಳೆದ್ಬಿಟ್ರೆ ಸಾಕು ಫ್ರೆಂಡ್ಸ್, ತುಂಬ ನೀಟಾಗಿರುತ್ತೆ. ಅದಾದಮೇಲೆ ಕಬ್ಬಿಣದ ಬಾಣಲಿ ಆಗ್ಬೋದು, ಹೆಂಚಾಗ್ಬೋದು, ನೀವೇನಾದರೂ ಇಡುವಾಗ ಸ್ಟೋವ್ ಹಾಗೆ ಇಡಬೇಕಂದ್ರೆ ತೊಳೆದಿದ್ದಾದ್ಮೇಲೆ ನೀವೇನು ಮಾಡಬೇಕಂದ್ರೆ ಪೂರ್ತಿ ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಒಣಗಿದ್ದಾದ್ಮೇಲೆ ಎಣ್ಣೆ ಹಚ್ಚಿ ಇಡೋದ್ರಿಂದ ಏನಾಗುತ್ತೆ ಅಂದರೆ ಅದು ಬೇಗ ಅದು ತುಕ್ಕಿಡಿಯೋದಿಲ್ಲ, ತುಂಬ ನೀಟಾಗಿರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ, ಈ ಥರ ನೀಟಾಗಿ ತೊಳ್ಕೊಂಬಿಟ್ಟು ನೀವು ಸ್ವಲ್ಪ ಒರೆಸಿ ಎಣ್ಣೆ ಸವರಿ ಇಟ್ಟರೆ ಸಾಕು ಫ್ರೆಂಡ್ಸ್. ನೀವು ಎಷ್ಟು ದಿನ ಹಾಗೆ ಇಟ್ರೂ ಅದು ತುಕ್ಕಿಡಿಯೋದಿಲ್ಲ, ಮತ್ತು ತುಂಬಾ ನೀಟಾಗಿರುತ್ತೆ. ನೀವು ಯಾವಾಗ ಬೇಕಾದರೂ ಬಳಸ್ಕೊಬೋದು. ಎಣ್ಣೆ ಹಚ್ಚದಿರ ಹಾಗೆ ಇಡೋದ್ರಿಂದ ಡೈರೆಕ್ಟಾಗಿ ಅದು ತುಕ್ಕಿಡಿಯುತ್ತೆ. ನೀವು ಒಂದ್ಸಲ ಎಣ್ಣೆ ಹಚ್ಚಿ ನೋಡಿ. ನಾವು ಕುಕ್ಕಿಂಗ್ಗೆ ಯಾವುದು ಎಣ್ಣೆ ಬಳಸ್ತೀವೋ ಅದೇ ಎಣ್ಣೆನ ನೀವು ಸ್ವಲ್ಪ ಕೈಯಲ್ಲಿ ಈ ಥರ ಅಂದ್ಕೊಂಡ್ಬಿಟ್ಟು ಹಚ್ಚಿ ಇಡೋದ್ರಿಂದ ನೀವು ಯಾವಾಗ ಬೇಕಾದರೂ ಬಳಸ್ಬೋದು, ಅದು ತುಕ್ಕು ಹಿಡಿಯೋದೇ ಇಲ್ಲ, ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಮಾಡಿ ನೋಡಿ. ಮತ್ತು ನೀವು ದೋಸೆ ಏನಾದರೂ ಚಪಾತಿ ಏನೇ ಮಾಡಿದ್ರು ತುಂಬ ನೀಟಾಗಿರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಅದಾದಮೇಲೆ ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಈ ಥರ ಈಗ ಎಕ್ಸಾಮ್ಸ್ ಬರ್ತಿದೆ, ಎರೇಸರ್ ಮಕ್ಕಳಿಗೆಲ್ಲ ಬೇಕು, ಅದೆಲ್ಲ ಕಪ್ಪಗಾಗ್ಬಿಟ್ಟಿರುತ್ತೆ. ಕಪ್ಪಗಾಗಿರೋ ಎರೇಸರಲ್ಲಿ ಮತ್ತೆ ಅವ್ರು ರಬ್ ಮಾಡಿದ್ದಾರೆ ಅಂದರೆ ಅದು ಎಕ್ಸಾಮ್ ಪೇಪರ್ ಶೀಟ್ ಆಗ್ಬೋದು, ಎಲ್ಲ ಮತ್ತೆ ಕಪ್ಪಾಗ್ಬಿಡುತ್ತೆ. ಆ ಥರ ಇದ್ದಾಗ ಇದನ್ನು ಯಾವ ಥರ ಕ್ಲೀನ್ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈ ಕೊಬ್ಬರಿ ಎಣ್ಣೆನ ಹಾಕ್ಬಿಟ್ಟು ಚೆನ್ನಾಗಿ ಚೆನ್ನಾಗಿ ಈ ಥರ ಕೈಯಲ್ಲಿ ಉಜ್ಜೋದ್ರಿಂದ ಏನಾಗುತ್ತೆ ಅಂದರೆ ಅದ್ರ ಮೇಲೆ ಕಪ್ಪು ಕರೆ ಏನೇ ಇದ್ರೂ ತುಂಬ ನೀಟಾಗಿ ಹೊಟ್ಟೋಗ್ಬಿಡುತ್ತೆ. ಅದಾದಮೇಲೆ ನೀವು ಇದಕ್ಕೆ ಏನು ಮಾಡಬೇಕಂದ್ರೆ, ನೀವು ಇನ್ನೊಂದು ಚೂರು ಇದಕ್ಕೆ ಸ್ವಲ್ಪ ಕೋಲ್ಗೇಟ್ ಪೇಸ್ಟ್ನ ಹಾಕ್ಕೊಂಬಿಡಿ. ಕೋಲ್ಗೇಟ್ ಪೇಸ್ಟ್ ಹಾಕ್ಬಿಟ್ಟು ನೀವು ಚೆನ್ನಾಗಿ ಈ ಥರ ಕೈಯಲ್ಲೇ ಉಜ್ಜಿದ್ರೆ ಸಾಕು, ಜಾಸ್ತಿ ಉಜ್ಜೋ ಅವಶ್ಯಕತೆನೂ ಇಲ್ಲ. ಕೊಬ್ಬರಿ ಎಣ್ಣೆ ಎಲ್ಲ ಹೊಟ್ಟೋಗ್ಬಿಟ್ಟಿರುತ್ತೆ ಫುಲ್ಲು. ಆ ಕೊಬ್ಬರಿ ಎಣ್ಣೆದು ಅಂಟಂಟು ಏನೂ ಇರಬಾರ್ದು ಅಂದರೆ ನಾನು ಸ್ವಲ್ಪ ಕೋಲ್ಗೇಟ್ ಪೇಸ್ಟ್ನ ಹಾಕ್ಬಿಟ್ಟು ಈ ಥರ ಸ್ವಲ್ಪ ಈ ಥರ ಅಂದು ನೋಡಿ ನೀವು ತೊಳ್ಕೊಂಬಿಟ್ರೆ ಸಾಕು. ಎಷ್ಟೇ ಕಪ್ಪಗಿರೋ ಎರೇಸರ್ ಆದರೂ ಹೊಸ ಎರೇಸರ್ ಥರ ಆಗೋಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಮತ್ತು ಮಕ್ಕಳು ರಬ್ ಮಾಡಿದ್ರು ಅದು ಕಪ್ಪು ಕಪ್ಪಗಿರೋದಿಲ್ಲ, ತುಂಬಾ ನೀಟಾಗಿರುತ್ತೆ. ಖಂಡಿತ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗತ್ತೆ. ನಾನು ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಅದೇ ಥರ ನೋಡಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಕೊಬ್ಬರಿ ಚಿಪ್ಪು. ನೋಡಿ ಫ್ರೆಂಡ್ಸ್, ಇದನ್ನು ತುರಿಯೋದಕ್ಕೆ ನಿಮಗೆ ಸಡನ್ನಾಗಿ ಗ್ರೇಟರ್ ಸಿಕ್ಕಿಲ್ಲ ಅಥವಾ ಮಿಕ್ಸಿ ಜಾರ್ಗೆ ಹಾಕೋದಕ್ಕೆ ಕರೆಂಟ್ ಇಲ್ಲ ಅಂದಾಗ ನೋಡಿ ನಿಮಗೆ ಅರ್ಜೆಂಟ್ ನೋಡಿ ಈ ಥರ ಪೀಲರ್ ಇರುತ್ತಲ್ಲ, ಅದು ತಗೊಂಡ್ಬಿಟ್ಟು ಅದ್ರ ಮುಂದೆ ಚೂಪಾಗಿರುತ್ತಲ್ಲ ಫ್ರೆಂಡ್ಸ್, ಅದರಲ್ಲಿ ಈ ಥರ ಮಾಡಿದ್ರಿ ಅಂದರೆ ತುಂಬಾ ನೀಟಾಗಿ ನೀವು ಕೊಬ್ಬರಿ ಎಷ್ಟು ಬೇಕಾದರೂ ನೀವು ತುರ್ಕೊಬೋದು. ನೋಡಿ ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ, ನೀವು ತುರಿಯೋ ಅವಶ್ಯಕತೆನೇ ಇರೋದಿಲ್ಲ. ಮತ್ತು ಸುಮ್ಮನೆ ಎಷ್ಟು ಬೇಕೋ ಅಷ್ಟು ನೀವು ತುರ್ಕೊಂಡು ಇಟ್ಕೊಬೋದು ಫ್ರೆಂಡ್ಸ್. ನೋಡಿ ಅದಾದಮೇಲೆ ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ಅದೇ ಪೀಲರಲ್ಲೇ ನೀವು ಈರುಳ್ಳಿನ ಸಹ ಈ ಥರ ಕಟ್ ಮಾಡೋದ್ರಿಂದ ತುಂಬಾ ಬೇಗ ಬೇಗ ಕಟ್ ಮಾಡ್ಬೋದು, ತುಂಬಾ ಸಣ್ಣಗೆ. ಯಾರಿಗೆಲ್ಲ ಈರುಳ್ಳಿ ಕಟ್ ಮಾಡೋಕ್ಕೆ ಚಾಕಲ್ಲಿ ಭಯ ಆಗುತ್ತೋ ಅಂಥವರೆಲ್ಲ ಬಿಗಿನರ್ಸ್ ಎಲ್ಲ ಈ ಥರ ಮಾಡೋದ್ರಿಂದ ನೀವು ತುಂಬಾ ಎಷ್ಟು ಈರುಳ್ಳಿ ಬೇಕಾದರೂ ನೀವು ತುಂಬ ಸುಲಭವಾಗಿ ಸಣ್ಣ ಸಣ್ಣಗೆ ಈ ಥರ ಹಚ್ಕೊಬೋದು ಫ್ರೆಂಡ್ಸ್. ಒಂದ್ಸಲ ನೀವು ಮಾಡಿ ನೋಡಿ, ಪೀಲರಲ್ಲಿ ನೀವು ಈ ಥರ ಮಾಡಿದ್ರೆ ಸಾಕು, ಎಷ್ಟೇ ಈರುಳ್ಳಿ ಬೇಕಾದರೂ ನೋಡಿ ಎಷ್ಟು ಬೇಗ ಬೇಗ ಆಗುತ್ತೆ ಅಂದರೆ ತುಂಬಾ ತೆಳ್ಳಗೂ ಇರುತ್ತೆ, ಬೇಗ ಬೇಗನೂ ಆಗುತ್ತೆ, ನೀವೇ ನೋಡ್ಬೋದು. ಅದಾದಮೇಲೆ ನೋಡಿ ಈ ಗಡ್ಡೆ ಕೋಸು ಅಷ್ಟೇ, ಕೋಸನ್ನ ಸಹ ಅಷ್ಟೇ ನೀವು ಚಾಕಲ್ಲಿ ಕಟ್ ಮಾಡೋದಕ್ಕಿಂತ ಈ ಥರ ಮಾಡಿದ್ದೀರಂದರೆ ನೂಡಲ್ಸ್ಗಾಗ್ಬೋದು ಎಲ್ಲದಕ್ಕೂ ತುಂಬಾ ಸಣ್ಣಗೆ ಬರುತ್ತೆ. ಈ ಪೀಲರಲ್ಲಿ ಮಾಡೋದ್ರಿಂದ ತುಂಬಾ ಸುಲಭವಾಗೂ ಇರುತ್ತೆ, ಯಾರು ಬೇಕಾದರೂ ಕಟ್ ಮಾಡ್ಬೋದು. ಒಂದ್ಸಲ ಈ ಥರ ಮಾಡಿ ನೋಡಿ. ಈ ಥರ ನೀವು ಮಾಡಿದ್ದೆ ಆದರೆ ಎಷ್ಟೇ ಒಂದು ಈರುಳ್ಳಿ ಆಗ್ಬೋದು, ಪ್ರತಿಯೊಂದು ಅಷ್ಟೇ ತುಂಬಾ ಸುಲಭವಾಗಿ ಒಂದು ಪೀಲರಿಂದಾನೇ ನೀವು ಎಲ್ಲ ನೀಟಾಗಿ ತುಂಬಾ ಸಣ್ಣಗೆ ನೋಡಿ ಈ ಥರ ಫಿಲ್ ಮಾಡ್ಕೊಬೋದು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಿಮಗೆ ಅಡುಗೆಯಲ್ಲೂ ಅಷ್ಟೇ ತುಂಬ ದಪ್ಪ ದಪ್ಪ ಆ ಥರ ಏನೂ ಇಲ್ಲ ಇರೋದಿಲ್ಲ, ಇದು ತುಂಬಾ ಬೇಗನೂ ಬೆಂದೋಗುತ್ತೆ. ಇಷ್ಟು ಸಣ್ಣಗೆ ಮಾಡ್ಕೊಂಡಿದ್ದೀರಂದರೆ ತುಂಬಾ ಈಸಿಯಾಗಿ ನೀವು ಮಾಡ್ಕೊಬೋದು. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನಾನು ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ.
ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ಇಲ್ಲಿ ಕಬ್ಬಿಣದ್ದು ಒಂದು ಕೋಲ್ ತಗೊಂಡಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ನೋಡಿ ಮುಂದೆ ನಾನು ಬಾಟ್ಲ್ ಮುಂದೆ ಏನಿರುತ್ತಲ್ಲ ಅದು ಕಟ್ ಮಾಡ್ಕೊಂಡು ಇದ್ರೊಳಗೆ ಸೇರಿಸ್ಕೊಳ್ತಾ ಇದೀನಿ. ಕರೆಕ್ಟಾಗಿ ಅದಕ್ಕೆ ಕುತ್ಕೊಬೇಕು, ಬರಬಾರ್ದು ಆಚೆಗೆ. ಆ ಥರ ನೀವು ಕರೆಕ್ಟಾಗಿ ಟೈಟಾಗಿ ಕುತ್ಕೊಳ್ಳೋ ಥರ ಅದನ್ನು ಹಾಕಿಟ್ಕೊಂಬಿಡಿ. ಅದಾದಮೇಲೆ ಯಾವುದಾದ್ರೂ ಒಂದು ಹಳೆ ಬಟ್ಟೆ ತಗೊಳ್ಳಿ. ಹಳೆ ಬಟ್ಟೆನ ನೋಡಿ, ನಾವು ಯಾವಾಗಾದ್ರೂ ಟಾಪ್ಸ್ ಎಲ್ಲ ಏನು ಮಾಡ್ತೀವಿ ಅಂದರೆ ತುಂಬ ಹಳೆ ಆಗಿದ್ರೆ ಅದನ್ನ ಯಾರಿಗೂ ಕೊಡೋದಕ್ಕೂ ಆಗೋದಿಲ್ಲ, ಅದನ್ನು ನೋಡಿ ಬಿಸಾಡೋಕ್ಕೂ ಮನ್ಸು ಬರಲ್ಲ. ಆ ಥರ ಇದ್ದಾಗ ನೋಡಿ ಫ್ರೆಂಡ್ಸ್ ಈ ಥರ ಮಾಡ್ಕೊಬೇಕಾಗತ್ತೆ. ನೋಡಿ ಬಾಟಲ್ ಮುಂದೆ ನಾನು ಅದಕ್ಕೆ ಫಿಕ್ಸ್ ಮಾಡಿದ್ದೆಲ್ಲ, ಅದಕ್ಕೆ ಈ ಥರ ಸುತ್ಕೊಂಡ್ಬಿಟ್ಟು ಪೂರ್ತಿ ಒಳಗಡೆ ಹಾಕ್ಬಿಟ್ಟು ಅದನ್ನು ನೋಡಿ ಈ ಥರ ದಾರದಲ್ಲಿ ನೀವು ಪೂರ್ತಿ ಅದನ್ನು ಟೈಟಾಗಿ ಕಟ್ಕೊಬೇಕಾಗತ್ತೆ. ಟೈಟಾಗಿ ಕಟ್ಬಿಟ್ರೆ ಸಾಕು. ಅದನ್ನು ಮುಂದೆ ತಿರುಗಿಸ್ಬಿಟ್ಟು ಮುಂದೆ ಮಾಡಿಕೊಂಡು ಟಾಪ್ನ ಫುಲ್ಲು ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕಾಗತ್ತೆ. ಉದ್ದುದ್ದ ನೀವು ಕಟ್ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಮನೆ ಒರ್ಸೋಕ್ಕಾಗ್ಬೋದು ಅಥವಾ ಗೋಡೆ ಮೇಲೆ ಡಸ್ಟಿಂಗ್ ಮಾಡೋದಕ್ಕಾಗ್ಬೋದು, ಪ್ರತಿಯೊಂದಕ್ಕೂ ತುಂಬಾ ಚೆನ್ನಾಗಿರೋ ಒಂದು ಮಾಪ್ ರೆಡಿ ಆಗುತ್ತೆ. ನೋಡಿ ಈ ಥರ ಸುಲಭವಾಗಿ ನೀವು ಮಾಪ್ನ ರೆಡಿ ಮಾಡ್ಕೊಬೋದು. ನೋಡಿ ಕೆಳಗಡೆ ಏನು ಉದ್ದ ಚಿಕ್ಕದಾಗಿದೆ ಅಲ್ಲ, ಅದನ್ನೆಲ್ಲ ಈಕ್ವಲ್ ಆಗಿ ಮಾಡ್ಕೊಂಬಿಡಿ. ಮತ್ತೆ ನೋಡಿ ಈ ಥರ ಚಿಕ್ಕ ಚಿಕ್ಕದಾಗಿ ನೀವು ಎಷ್ಟು ಬೇಕೋ ಅಷ್ಟು ಚಿಕ್ಕ ಚಿಕ್ಕದಾಗಿ ಅಥವಾ ದೊಡ್ಡ ದೊಡ್ಡದಾಗಿ ಬೇಕಾದ್ರೂ ದೊಡ್ಡ ದೊಡ್ಡದಾಗಿ ಸಹ ನೀವು ಹಾಗೆ ಬಿಡ್ಬೋದು. ಅದಾದಮೇಲೆ ಪೂರ್ತಿ ಕಟ್ ಮಾಡಿದ್ದಾದಮೇಲೆ ಕೆಳಗಡೆ ಒಂದು ಎಕ್ಸ್ಟ್ರಾ ಭಾಗ ಏನಿದೆ ಅದನ್ನೆಲ್ಲ ನೀಟಾಗಿ ಕಟ್ ಮಾಡಿಬಿಟ್ಟು ನೋಡಿ ಈ ಥರ ಒಂದು ಮಾಪ್ನ ರೆಡಿ ಮಾಡ್ಕೊಬೋದು. ತುಂಬಾ ನೀಟಾಗಿ ಒಂದು ಕಾಟನ್ ಕ್ಲಾತ್ ಇದ್ರೆ ಅಂತೂ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಡಸ್ಟಿಂಗು ಅಷ್ಟೇ ಇದಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನೂ ಹೆಚ್ಚಾಗಿ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.